ಜಮಖಂಡಿಯಲ್ಲಿ ನಮ್ಮ ಮುತ್ತೂರ ಮಹಾಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವ ಐದು ದಿನಗಳವರೆಗೆ ಅದ್ದೂರಿಯಾಗಿ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮುತ್ತೂರ ಮಹಾಲಕ್ಷ್ಮೀ ದೇವಿಯ ಜಾತ್ರೆಯ ಮೊದಲ ಎರಡು ದಿನ ಪಲ್ಲಕ್ಕಿ ಸೇವೆ, ಮರುದಿನ ಪಂಚಾಮೃತ ಅಭಿಷೇಕ, ವಿಶೇಷ ಪೂಜೆ ಹಾಗೂ ಅಲಂಕಾರದ ಜೊತೆಗೆ ಸಕಲ ವಾದ್ಯ ಮೇಧಗಳಿಂದ ವೈಭವ ಪೂರಿತ ಪಲ್ಲಕ್ಕಿ ಸೇವೆ ಕೂಡ ಜರುಗಿತು. ಇನ್ನು ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ಜಂಗಿ ನಿಕಾಲಿ ಕುಸ್ತಿಗೆ ಅಬಕಾರಿ ಸಚಿವ ತಿಮ್ಮಾಪುರ ಚಾಲನೆ ನೀಡಿ ಮಾತನಾಡಿದ ಅವರು, ಇಡೀ ಗ್ರಾಮದ ಜನರು ಸೇರಿಕೊಂಡು ಇಂತಹದೊಂದು ಜಾತ್ರೆ ನಡೆಸುತ್ತಿರುವುದು ಸಂತಸದ ವಿಷಯ ಅಂತ ತಿಳಿಸಿದ್ರು.
ಬಾಗಲಕೋಟೆಯಿಂದ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಸುಕ್ಷೇತ್ರದಲ್ಲಿ ಕೊಲ್ಲಾಪುರದಿಂದ ಬಂದು ಇಲ್ಲಿ ನೆಲೆಸಿ ಸಕಲ ಸದ್ಭಕ್ತರಿಂದ ಐದಾರು ರಾಜ್ಯಗಳಿಂದ ಬಂದು ಭಕ್ತರು ಸಂಕ್ರಮಣದ ಐದು ದಿವಸಗಳ ಕಾರ್ಯಕ್ರಮ ನಡೆಯುತ್ತದೆ. ನಂತರ ಮೊದಲನೇ ದಿವಸ ಅಭಿಷೇಕ, ಸಂಜೆ ಮುಂದೆ ಪಾಲ್ಕಿ ಸೇವಾ, ಹಿಂಗ ವೈಭವದಿಂದ ವಾದ್ಯಗಳಿಂದ ನಡೆಯುತ್ತದೆ. ನಂತರ ಎರಡನೇ ದಿವಸ ಅದೇ ಪ್ರಕಾರ ಅಭಿಷೇಕ, ವಾದ್ಯಗಳಿಂದ ಸೇವಾ, ಆರತಿ ಮತ್ತು ಎಲ್ಲ ಭಕ್ತರು ಬಂದು ಪ್ರಸಾದ ನಡೆಸ್ತಾರೆ. ನಂತರ ಮೂರನೇ ದಿವಸ ಹೋಗಿ ಮುಂಜಾನೆ ಒಂಬತ್ತು ಗಂಟೆಗೆ ಸಕಲ ಬೇರೆ ಸ್ಥಳದಿಂದ ಮತ್ತು ಮುತ್ತೂರು ಗ್ರಾಮದ ಅಭಿಷೇಕ ಬಂದು ಒಂಬತ್ತರಿಂದ ಅಭಿಷೇಕ ಬಹಳ ಮಂತ್ರೋಕ್ತದಿಂದ ಜರುಗುತ್ತದೆ. ಅಭಿಷೇಕ ಆದ ನಂತರ ಮಧ್ಯಾಹ್ನ ಮಹಾಪ್ರಸಾದ ಮಾಡುತ್ತಾರೆ. ನಂತರ ಸಂಜೆ ಮುಂದೆ ರಾತ್ರಿ ಎಂಟು ಗಂಟೆಯಿಂದ ಹನ್ನೊಂದು ಹನ್ನೆರಡು ಗಂಟೆಯವರೆಗೆ ವಾದ್ಯಗಳ ಅವರ ಕಲಾ ಕೌಶಲ್ಯ ಆ ಸೇವೆಯಲ್ಲಿ ಮಾಡಿ ತೋರಿಸ್ತಾರೆ. ಆದ ನಂತರ ಮಂಗಲ ಮಾಡಿ ಮುಂಜಾನೆ ಸಂಕ್ರಮಣದ ಕಾರ್ಯಕ್ರಮದ ಎಲ್ಲ ಜನರು ವೈಭವದಿಂದ ನೈವೇದ್ಯ ತಮ್ಮ ಕಾಯಿ ಕರ್ಪೂರ ಬಂದು ಸಕಲ ಊರಿಂದ ಪರಸ್ಥಳದಿಂದ ಪರರಾಜ್ಯದಿಂದ ಬಂದು ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಕಾಯಿ ಕರ್ಪೂರ ನೈವೇದ್ಯ ವಸ್ತ್ರ ಅಲಂಕಾರ. ನಂತರ ಅದಾದ ನಂತರ ಐದು ಗಂಟೆಗೆ ಅಲ್ಲಿಂದ ಪಲ್ಲಕ್ಕಿಯಲ್ಲಿ ಕೂಡಿಸಿಕೊಂಡು ಕೃಷ್ಣಾ ತೀರ ನದಿಗೆ ಹೋಗಿ ಅಲ್ಲಿ ಸ್ನಾನ ಮಾಡ್ತಾರೆ. ಆ ಯಾವ ಪರ್ವಕಾಲದಲ್ಲಿ ಆಗ ಸಕಲ ಅನೇಕ ಬ್ರಾಹ್ಮಣರು ಬಂದು ಸಂಕಲ್ಪವನ್ನು ಮಂತ್ರವನ್ನು ವಿಚಾರ ಮಾಡಿ ಎಲ್ಲರೂ ಅಲ್ಲಿ ಪವಿತ್ರರಾಗಿ ಬಂದು ಪಲ್ಲಕ್ಕಿ ಮೇಲೆ ಮತ್ತು ಕೂಡಿಸಿ ಮತ್ತು ಕಾಯಿ ಹಣ್ಣು ಹಂಪಲ ಏನು ಭೋಗ ಭೋಗಿ ಅನ್ನಂತಾರಲ್ಲ, ಆ ಭೋಗಿಯ ಫಲ ಪ್ರಸಾದವನ್ನು ಹಂಚ್ತಾರಲ್ಲಿ. ಅನೇಕ ಭಕ್ತರು ಅಲ್ಲಿ ಬಂದು ನೆಲೆಸಿರ್ತಾರೆ, ಬಂದಿರ್ತಾರೆ. ಆ ಪ್ರಸಾದವನ್ನು ಸ್ವೀಕಾರ ಮಾಡಿ ಬಂದು ಅಲ್ಲಿ ಆ ಮನೆ ಮುಂದೆ ಬಂದು ನಿಂತು ಚಹಾ ಪಾನಿ ಮಾಡಿಕೊಂಡು ನಂತರ ಒಂಬತ್ತರಿಂದ ಬಂದು ಊರಿಗೆ ತಲುಪುತ್ತಾಳೆ. ಆ ನಂತರ ಗ್ರಾಮಸ್ಥರು ಎರಡು ಭಾಗದ ಗ್ರಾಮದಲ್ಲಿರುವ ನಂದಿಕೋಲು ವೈಭವದಿಂದ ಉದಿಸ್ಕೋತ ಬಾರಿಸ್ಕೋತ ಬಂದು ಆಕಿನ ಬರ್ಮಾಡ್ಕೊಳ್ತಾರೆ. ಊರ ಹೊರಗೆ ಬರ್ಮಾಡಿಕೊಂಡು ತಮ್ಮ ತಮ್ಮ ವಾದ್ಯಗಳನ್ನು ಬಂದು ಅಲ್ಲಿ ಅವ್ರ ಮುಂದೆ ಸೇವಾ ಮಾಡಿ ಅಲ್ಲಿ ಕುದುರೆ ಕುಣಿತ, ಗೊಂಬೆ ಆಟ ಮತ್ತು ವಾದ್ಯಗಳ ಕರಡಿ ಮತ್ತು ಸಮಾಳ ಹಲಿಗಿ ಅನೇಕ ವಾದ್ಯಗಳು ಬಂದು ಸೇವಾ ಮಾಡ್ತಾರೆ. ಒಳ್ಳೆ ವಿಜೃಂಭಣೆಯಿಂದ ಜಾತ್ರೆ ಅದನ್ನು ಮಾಡಿಕೊಂಡು ತಂದು ಮಾಲಕಿ ಎದುರಿಗೆ ನಿಂದಿರ್ತಾರೆ. ಆ ರಾತ್ರಿ ಎರಡ್ ಮೂರ್ ನಾಲ್ಕು ಆಟಗಳು ನಡೆದಿರ್ತಾವು. ಆ ನಾಟಕದಲ್ಲಿ ಎಲ್ಲರೂ ಭಾಗಿಗಳಾಗಿ ನೋಡಿ ಮುಂಜಾನೆ ಐದು ಗಂಟೆಗೆ ಗುಡಿಗೆ ಕರ್ಕೊಂಡು ಬಂದು ಕೂಡಿಸಿ ಮಂಗಲವನ್ನು ಮಾಡಿ ನಂತರ ಆ ಉತ್ಸವದ ಮುತ್ತೂರು ಗ್ರಾಮದ ಉತ್ಸವದ ಎಲ್ಲ ಊರನ್ನವರು ಕೂಡಿಕೊಂಡು ತಮ್ಮ ವಾದ್ಯಗಳನ್ನೊಂದಿಗೆ ಬಂದು ಆ ನಂದಿಕೋಲ ಏನ ಸಂಕ್ರಮಣ ಬರಮಾಡಿಕೊಂಡಂತ ನಂದಿಕೋಲ ಗುಡಿಗೆ ಬಂದು ಅವತ್ತಿನ ಊರೊಳಗೆ ಹೋಗಿ ಅಗಸಿಯಲ್ಲಿ ಅವರ ವಾದ್ಯಗಳ ಪ್ರದರ್ಶನ ಮಾಡ್ತಾರೆ. ಎಲ್ಲರೂ ಆ ಪ್ರದರ್ಶನವನ್ನು ಕೇಳಿ ಮುಂದೆ ಎರಡು ಮೂರು ಗಂಟೆಗೆ ಸಮಾಪ್ತಿ ಮಾಡಿ ಮೂರು ಗಂಟೆಯಿಂದ ಆರು ಗಂಟೆಯವರೆಗೆ ಜಂಗಿ ಪೈಲ್ವಾನರ ಕುಸ್ತಿ, ಹೊರ ರಾಜ್ಯದಿಂದ ಬಂದಂತಹ ಪೈಲ್ವಾನರ ಒಳ್ಳೆಯ ಕುಸ್ತಿಯನ್ನು ಪ್ರಾರಂಭ ಮಾಡಿ ಆರು ಏಳು ಗಂಟೆಗೆ ಅದನ್ನು ಮುಕ್ತಾಯ ಮಾಡ್ಕೊಂಡು ಬಂದು ರಾತ್ರಿ ಖರೀದಿ ಹದಿನೈದನೇ ತಾರೀಕಿಗೆ ಅವರ ಆ ಪಲ್ಲಕ್ಕಿ ಸೇವೆಯನ್ನು ಮಾಡಿ ಆ ನಂತರ ಹತ್ತು ಗಂಟೆಗೆ ಮುಗಿಸಿ ಹತ್ತು ಗಂಟೆಯಿಂದ ಮುಂಜಾನೆ ಆರು ಗಂಟೆಯವರೆಗೆ ಸಂ ಪ್ರಸಿದ್ಧ ಸಂಗೀತಕಾರರಿಂದ ಸಂಗೀತ ಸೇವೆಯನ್ನು ಮಾಡಿ ಮುಂಜಾನೆ ಮಂಗಲವನ್ನು ಮಾಡಿ ಎಲ್ಲರೂ ನಮಸ್ಕಾರ ಮಾಡಿ.
ನಿಮ್ಮ ಹೆಸರು ಹೇಳಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಸೋಮಯ್ಯ ರಾಮಯ್ಯ ಸ್ವಾಮಿ.
ಪ್ರಧಾನ ಅರ್ಚಕರು ಏನಿದೆ?
ಹ್ಮ್.